ನಮಸ್ಕಾರ ಸ್ನೇಹಿತರ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸುಮಾರು 12,000 ದುಡ್ಡು ಆದರೂ ನಿಮಗೆ ಬರಬೇಕಾಗಿದೆ. ಹೌದು, ನೀವು ಗಾಬರಿ ಕೂಡ ಆಗಬಹುದು, ಅಚ್ಚರಿ ಕೂಡ ಆಗಬಹುದು. ಹೌದು ಸ್ನೇಹಿತರ, ನಿಜಾನೇ, 12,000 ದುಡ್ಡು 6 ಕಂತುಗಳು ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಯಾವ್ಯಾವ ಕಂತುಗಳನ್ನು ಸರ್ಕಾರ ಪೆಂಡಿಂಗ್ ಉಳಿಸಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಮಾಹಿತಿ ಪ್ರಕಾರ ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಎಲ್ಲ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತೀನಿ. ಯಾಕಂದರೆ ಈ ಎಲ್ಲ ವಿಷಯವು ಈಗಾಗಲೇ ಚಳಿಗಾಲದ ಅಧಿವೇಶನದಲ್ಲಿ ಹೊರಬಿದ್ದಿರ್ತಕ್ಕಂಥದ್ದು. ಹಾಗಾಗಿ ಯಾವ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ಆ ಎಲ್ಲ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಜೊತೆಗೆ ಎಲ್ಲ ಮಹಿಳೆಯರಿಗೆ ದುಡ್ಡು ಬರೋದಿಲ್ಲ, ಇದಂತೂ ಗಮನದಲ್ಲಿ ಇರಬೇಕಾಗಿರ್ತಕ್ಕಂತಹ ವಿಷಯ. ಸೊ ಮೊದಲೇ ಸರ್ಕಾರ ದುಡ್ಡನ್ನು ಹಾಕಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದೆ. ಅಂಥದ್ರಲ್ಲಿ ಎಲಿಜಿಬಲ್ ಇದ್ದೀರಾ ಇಲ್ವಾ ಅಂತಕ್ಕಂಥದ್ದನ್ನು ಮತ್ತೆ ಮತ್ತೆ ವೆರಿಫಿಕೇಷನ್ ಮಾಡ್ತಾ ಇದೆ. ಅದರಲ್ಲಿ ಎಲಿಜಿಬಲ್ ಇದ್ದರೂ ಸಹಿತ ಸಾಕಷ್ಟು ಜನರಿಗೆ ದುಡ್ಡು ಬರ್ತಾ ಇಲ್ಲ. ಅದಕ್ಕೆ ಕಾರಣಗಳೇನು ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಬಹಳ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸುಮಾರು 12,000 ಅಂದರೆ 6 ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಹಾಗಾದರೆ ಯಾವ ಯಾವ ತಿಂಗಳ ಹಣ ಪೆಂಡಿಂಗ್ ಉಳಿಸಲಾಗಿದೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಇದೀಗ ತಾನೇ 23ನೇ ಕಂತಿನ ಹಣ ಕ್ಲಿಯರ್ ಆಗಿದೆ. ಅದು ಆಗಸ್ಟ್ ತಿಂಗಳ ಹಣ ಆಗಿರುತ್ತೆ. ಇನ್ನು 24ನೇ ಕಂತಿನ ಹಣ ನಿಮಗೆ ಬಿಡುಗಡೆ ಆಗಬೇಕು. ಈಗ ಸದ್ಯಕ್ಕೆ ಎಲ್ಲ ಕೂಡ ಟ್ರಯಲ್ ನಡೆದಿದ್ದು ಅತಿ ಶೀಘ್ರದಲ್ಲಿ, ಅಂದರೆ ಈಗ ಟ್ರಯಲ್ ನಡೀತಾ ಇದೆ. ಇನ್ನೂ ಕೂಡ ಕೆಲವೊಂದಿಷ್ಟು ಜನರಿಗೆ ಟ್ರಯಲ್ ನಡೆದ ಮೇಲೆ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ಸ್ಪೀಡಾಗಿ ಜಮಾ ಮಾಡಲಾಗ್ತದೆ. ಸದ್ಯಕ್ಕೆ 24ನೇ ಕಂತಿನ ಹಣ ಅಂದರೆ ಸೆಪ್ಟೆಂಬರ್ ತಿಂಗಳ ಹಣ, 25ನೇ ಕಂತಿನ ಹಣ ಅಂದರೆ ಅಕ್ಟೋಬರ್ ತಿಂಗಳ ಹಣ, ಜೊತೆಗೆ 26ನೇ ಕಂತಿನ ಹಣ ಅಂದರೆ ನವೆಂಬರ್ ತಿಂಗಳ ಹಣ. ಈ 3 ತಿಂಗಳ ಹಣ ಹೌದಲ್ವಾ? ಇದರ ಜೊತೆಗೆ ಡಿಸೆಂಬರ್ ಕೂಡ ಮುಗಿತಾ ಬಂತು. ಹೀಗಾಗಿ ಈ ಡಿಸೆಂಬರ್ ತಿಂಗಳ ಹಣ ಕೂಡ ಜಮಾ ಆಗಬೇಕು, ಅಂದರೆ 27ನೇ ಕಂತಿನ ಹಣ. ಈ 4 ತಿಂಗಳ ಹಣ ಬರಬೇಕಾಗಿದೆ. ಇನ್ನು ಸ್ನೇಹಿತರೆ, ಇನ್ನು 2 ಕಂತುಗಳು ಯಾವುವು ಅಂತ ನೀವು ಕೇಳಬಹುದು. ಈಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 5,000 ಕೋಟಿಯನ್ನು ನುಂಗ ಹಾಕಿದ್ರ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ತುಂಬಾ ವಿಡಿಯೋಸ್ಗಳು ವೈರಲ್ ಆಗ್ತಾ ಇದ್ವು. ಈ ಮಾಹಿತಿ ವೈರಲ್ ಆಗ್ತಾ ಇತ್ತು. ಯಾಕಂದರೆ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇತ್ತು. ಆ ಅಧಿವೇಶನದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ 2,000 ಮತ್ತು 2,000, ನಾನು ಈಗಾಗಲೇ 2 ಕಂತುಗಳನ್ನ ಬಿಟ್ಟಿದ್ದೀನಿ, ಈಗ ಸದ್ಯಕ್ಕೆ ಆಗಸ್ಟ್ವರೆಗೂ ಕೂಡ ಜಮಾ ಆಗಿದೆ 23ನೇ ಕಂತಿನ ಹಣ ಅಂತ ಹೇಳ್ತಾ ಇದ್ರು. ಆದರೆ BJP ನಾಯಕರು ಫ್ರೆಷರ್ ಮೇಲೆ ಫ್ರೆಷರನ್ನು ಹಾಕಿದ್ರು. ಹೌದು, ಈಗ ಮಾರ್ಚ್ ಮತ್ತು ಫೆಬ್ರವರಿ ತಿಂಗಳ ಹಣವನ್ನು ನೀವು ಪೆಂಡಿಂಗ್ ಉಳಿಸಿದ್ರಿ, ಅದನ್ನು ಹಾಕಿದ್ದೀವಿ ಅಂತ ಮುಂದೆ ಹಾಗೆ ಬರ್ತಾ ಇದ್ರಿ. ಆದರೆ ಆ 2 ತಿಂಗಳ ಹಣವನ್ನು ನೀವು ಹಾಕಿರಲಿಲ್ಲ. ಯಾಕೆ? 5,000 ಕೋಟಿ ಹಣ ಏನಾಯಿತು? ನಿಮ್ಮ ಹಣಕಾಸು ಇಲಾಖೆದಲ್ಲಿ ದುಡ್ಡಿಲ್ವಾ? ಪ್ರತಿ ತಿಂಗಳು ಕೂಡ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಕೇವಲ 1 ತಿಂಗಳು ಜಮಾ ಮಾಡ್ತೀರಿ, ಮತ್ತು 2 ತಿಂಗಳು ಪೆಂಡಿಂಗ್ ಉಳಿಸ್ತೀರಿ. ಈ ರೀತಿ ಮಾಡ್ತಾ ಇದ್ದೀರಿ. ಹಾಗಾದರೆ ಮಹಿಳೆಯರಿಗೆ ಇದೇನಾ ನೀವು ಭರವಸೆ ಕೊಟ್ಟಿರ್ತಕ್ಕಂಥದ್ದು ಅಂತ ಸಾಕಷ್ಟು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಒಬ್ಬರಾದ ಮೇಲೆ ಒಬ್ಬರೇ ಮಾಡ್ತಾಯಿದ್ರು.
ಹೀಗಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದಕ್ಕೆ ಪ್ರತಿಯುತ್ತರ ಕೂಡ ಕೊಟ್ಟಿದ್ರು. ಆದರೆ ಈಗಾಗಲೇ ಆಗಸ್ಟ್ವರೆಗೂ ಕೂಡ ಹಾಕಿದ್ದೀನಿ, ನಾನು ಮುಂದೆನೂ ಕೂಡ ಹಾಕ್ತೀನಿ. ಒಂದು ಸ್ವಲ್ಪ ಡಿಲೇ ಆದರೂ ಸಹಿತ ನಾವು ಹಾಕೇ ಹಾಕ್ತೀವಿ. ಹಣಕಾಸು ಇಲಾಖೆಯಿಂದ ದುಡ್ಡು ಬರಲಿಕ್ಕೆ ಡಿಲೇ ಆಗ್ತಾ ಇದೆ. ನಾನು ಪ್ರತಿ ತಿಂಗಳು ಕೂಡ ನೋಟಿಸನ್ನು ಕಳಿಸಿರ್ತೀನಿ, ಆದರೆ ಹಣಕಾಸು ಇಲಾಖೆ ದುಡ್ಡನ್ನು ಕಳಿಸ್ಲಿಕ್ಕೆ ಡಿಲೇ ಮಾಡ್ತಾ ಇದೆ. ಈಗ ಸರ್ಕಾರ ಅವರದ್ದೇ ಆಗಿದೆ, ಹಾಗಾಗಿ ಹಣಕಾಸು ಇಲಾಖೆಯೂ ಕೂಡ ಅವರದ್ದೇ ಆಗಿರತ್ತಲ್ವ. ಈಗ ದುಡ್ಡನ್ನು ಕಳಿಸ್ಬೇಕಲ್ವ, ಲೆಕ್ಕಾಚಾರ ಮಾಡಿಕೊಂಡು ಪಡ್ಕೊಂಡು ದುಡ್ಡನ್ನು ಕೊಡಬೇಕು. ಅದನ್ನು ಬಿಟ್ಟು ಈಗ ನೋಟಿಸ್ ಕಳಿಸಿದೀವಿ ಅಂತ ಬರೀ ಮಾತ್ರ ಹೇಳ್ತಾ ಇದ್ದಾರೆ. ಹಾಗಾಗಿ BJP ನಾಯಕರು ಕೂಡ ಹಣಕಾಸು ಇಲಾಖೆ ದುಡ್ಡನ್ನು ಕಳಿಸಿಲ್ಲ ಅಂದರೆ ಹಣಕಾಸು ಇಲಾಖೆ ಹತ್ರ ದುಡ್ಡು ಇಲ್ಲ ಅಂತ ಹೇಳ್ಬಿಟ್ಟು ಒಪ್ಕೊಳ್ಳಿ, ನಾವೇನು ಕೇಳೋದಿಲ್ಲ ನಿಮಗೆ, ದುಡ್ಡಿದೆ ಅಂತೀರಿ, ಮಹಿಳೆಯರಿಗೆ ದುಡ್ಡನ್ನು ಕೊಡ್ತೇವೆ ಅಂತ ಹೇಳ್ತೀರಿ, ಮಹಿಳೆಯರು ಕೂಡ ನಿಮಗೋಸ್ಕರ ವೇಟ್ ಮಾಡ್ತಾ ಇರ್ತಾರೆ, ಆದರೆ ನೀವು ದುಡ್ಡೇ ಹಾಕೋದಿಲ್ಲ, ಹೀಗಾದರೆ ಹೇಗೆ ಅಂತ ಸಾಕಷ್ಟು ಪ್ರಶ್ನೆಗಳ ಮಾಡಿದಾಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಕ್ರೋಶದಲ್ಲಿ, ಈಗ ಮಹಾರಾಷ್ಟ್ರದಲ್ಲಿ ಕೂಡ BJPದವರದು ಲಾಡ್ಲಿ ಬೆಹನ್ ಅಂತ ಒಂದು ಸ್ಕೀಮ್ ನಡೀತಾ ಇದೆ, ಪ್ರತಿ ತಿಂಗಳು 1,000 ಮಹಿಳೆಯರಿಗೆ ಕೊಡ್ತೇವಂತ ಒಂದು ಘೋಷಣೆ ಮಾಡಿದರು. ಹಾಗಾಗಿ ಆ ಸ್ಕೀಮ್ ನಿಮ್ದು ಏನಾಯಿತು, ನೀವು ಪ್ರತಿ ತಿಂಗಳು ಕೂಡ ಕೊಡ್ತಾ ಇದ್ದೀರಾ, ಒಂದು ಸ್ವಲ್ಪ ಅಲ್ಲಿ ಕೂಡ ಗಮನ ಹರಿಸ್ಕೊಳ್ಳಿ, ಗೊತ್ತಾಗತ್ತೆ ಅಂತ ಹೇಳಿದ್ರು. ಆದರೆ ಒಂದು ವಿಷಯ ನಾವು ಗಮನದಲ್ಲಿ ಇಟ್ಕೊಳ್ಬೇಕು, ಇಲ್ಲಿ ಬೆಳಗಾವಿಯಲ್ಲಿ ಕರ್ನಾಟಕದ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಹಾಗಾಗಿ ಕರ್ನಾಟಕದ ಬಗ್ಗೆ ಮಾತ್ರ ಮಾತಾಡಬೇಕು, ಇನ್ನೊಂದು ಕರ್ನಾಟಕ ರಾಜ್ಯದ ಬಗ್ಗೆ ಚಿಂತನೆ ಮಾಡಬೇಕು, ಅಭಿವೃದ್ಧಿ ಕಾರ್ಯದ ಬಗ್ಗೆ ಚಿಂತನೆ ಮಾಡಬೇಕು. ಅದನ್ನು ಹೊರತುಪಡಿಸಿ ಇವರು ಮಹಾರಾಷ್ಟ್ರದ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು BJP ನಾಯಕರು ಟೀಕಿಸ್ತಾ ಇದ್ರು. ಇದೆಲ್ಲ ಆದ ಮೇಲೆ ಕೊನೆಯದಾಗಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಒಂದು ಸ್ವಲ್ಪ ವಿಚಾರಣೆ ಮಾಡಿದಾಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಬಳಕೆಗೆ ಬರುತ್ತೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ. ಹೌದು, ನಾನು ಹಾಕಿರಲಿಲ್ಲ ಅಂತ ಅವ್ರಿಗೆ ಗೊತ್ತಾಗತ್ತೆ. ಸೊ ಏನೋ ಕಾರಣಗಳಿಂದ ಅಥವಾ ಮರೆತಿರ್ಬೋದು ಅಥವಾ ಏನೋ ನಮಗೆ ಕನ್ಫ್ಯೂಸ್ ಆಗಿರ್ಬೋದು ಅಂತ ಹೇಳಿದ್ರು. ತದನಂತರ ಇದು ಏನಿದೆ ಅಲ್ವಾ, ಫೆಬ್ರವರಿ ಮಾರ್ಚ್ ತಿಂಗಳದು ನಾನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೇನೆ, ನನ್ನ ಮಾತಿನಿಂದ ಯಾರ್ಯಾರಿಗೆ ನೋವಾಗಿದ್ದೆ ಆದರೆ ಅದಕ್ಕೆ ಕ್ಷಮೆಯನ್ನು ಕೂಡ ಕೇಳ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಈಗ BJPಯಲ್ಲಿ ನಾಯಕರಿಂದಾಗಿ ಪ್ರೆಷರ್ಗೆ ಒಳಗಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದರ ಬಗ್ಗೆ ವೆರಿಫಿಕೇಷನ್ ಮಾಡಿದಾಗ ಮತ್ತೆ 2 ಕಂತುಗಳು ಪೆಂಡಿಂಗ್ ಉಳಿದಿರ್ತಕ್ಕಂಥದ್ದು ಬಳಕೆಗೆ ಬಂದಾಗ ಟೋಟಲ್ ನಿಮಗೆ 6 ಕಂತುಗಳು ಬರಬೇಕಾಗತ್ತೆ ಇನ್ನು. ಹೌದು, 24 ಸೆಪ್ಟೆಂಬರ್ ತಿಂಗಳ ಹಣ, 25 ಅಕ್ಟೋಬರ್ ತಿಂಗಳ ಹಣ, 26 ನವೆಂಬರ್ ತಿಂಗಳ ಹಣ, ಈ 4 ಇದರ ಜೊತೆಗೇನೆ ಇನ್ನು ಡಿಸೆಂಬರ್ ತಿಂಗಳ ಹಣ, 27ನೇ ಕಂತಿನ ಹಣ ಇದು ಕೂಡ ಬರಬೇಕಾಗಿದೆ. ಟೋಟಲಿ 4 ತಿಂಗಳ ಹಣ ಜೊತೆಗೇನೆ ಈ ಒಂದು ವರ್ಷದಲ್ಲಿ ಅಂದರೆ 2025ರ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ದುಡ್ಡನ್ನು ಹಾಕಿರಲಿಲ್ಲ, ಪೆಂಡಿಂಗ್ ಉಳಿಸಿದ್ರು. ಹಾಗಾಗಿ ಆ 2 ತಿಂಗಳ ಹಣವನ್ನು ಕೂಡ ಕೊಡಬೇಕು ಅಂತ ಹೇಳ್ಬಿಟ್ಟು BJP ನಾಯಕರ ಒತ್ತಾಯದ ಮೇರೆಗೆ ಇವು 2 ಕಂತುಗಳನ್ನು ಕೂಡ ಸರ್ಕಾರ ಕೊಡಲಿಕ್ಕೆ ಮುಂದಾಗಿದೆ. ಟೋಟಲ್ ನಿಮಗೆ 6 ತಿಂಗಳ ಹಣ ಬರುತ್ತೆ, 12,000 ಪ್ರತಿಯೊಬ್ಬ ಮಹಿಳೆಯರಿಗೆ ಬರಲಿದೆ ಅನ್ನುವಂತಹ ಮಾಹಿತಿಯನ್ನು ಇಲ್ಲಿ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಯಾವ ಕಂತುಗಳು ಕೂಡ ಮಿಸ್ ಆಗೋದಿಲ್ಲ, ಒಂದು ಸ್ವಲ್ಪ ಡಿಲೇ ಆಗಬಹುದು, ತಡ ಆಗಬಹುದು, ಆದರೆ ಎಲ್ಲ ಕಂತುಗಳನ್ನು ಕೂಡ ನಿಮಗೆ ಹಾಕಿಕೊಡುವಂಥದ್ದು. ಆದರೆ ಇನ್ನು ಎಲ್ಲ ಮಹಿಳೆಯರಿಗೂ ಕೂಡ ದುಡ್ಡು ಬರೋದಿಲ್ಲ ಸ್ನೇಹಿತರೆ, ಇದು ನಿಮ್ಮ ಗಮನದಲ್ಲಿರಬೇಕಾದಂತಹ ವಿಷಯ. ಕೆಲವೊಂದಿಷ್ಟು ಜನರಿಗೆ ಮಾತ್ರ ಬರುತ್ತೆ. ಇನ್ನು ಕೆಲವೊಂದಿಷ್ಟು ಜನರಿಗೆ ಬರೋದು ಬಹುತೇಕ ಡೌಟು. ಯಾಕಂದರೆ ಒಂದಾದ್ಮೇಲೆ ಒಂದು ರೂಲ್ಸನ್ನು ಸರ್ಕಾರ ತರ್ತಾನೆ ಇರುತ್ತೆ. ಮೊದಲಿಗಿದ್ವು GST payer, income tax payer, ಹೆಚ್ಚಾನೆಚ್ಚು ಸರ್ಕಾರಿ ನೌಕರಸ್ಥರು ಹೊಂದಿರತಕ್ಕಂತಹ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗೋದಿಲ್ಲ. ಇನ್ನು ದೊಡ್ಡ ದೊಡ್ಡ ಬಿಸ್ನೆಸ್ಗಳನ್ನು, ವ್ಯಾಪಾರಗಳನ್ನು ಮಾಡ್ತಕ್ಕಂಥವ್ರಿಗೆ ಜಮಾ ಆಗೋದಿಲ್ಲ, ವಾರ್ಷಿಕ ಆದಾಯ ಹೆಚ್ಚಿದ್ದಂಥವ್ರಿಗೆ ಜಮಾ ಆಗೋದಿಲ್ಲ, ಈ ರೀತಿ ಇತ್ತು. ಅದಾದ ಮೇಲೆ ಫೋರ್ ವೀಲರ್ ವಾಹನಗಳನ್ನು ಹೊಂದಿರತಕ್ಕಂಥವರಿಗೆ ದುಡ್ಡು ಜಮಾ ಆಗೋದಿಲ್ಲ ಅಂತ ಒಂದು ರೂಲ್ಸ್ ಬಂತು. ಅದಾದ ಮೇಲೆ ಈಗ ಒಂದೇ ಮನೆಯಲ್ಲಿ ಎರಡೆರಡು ಮೂರು ಮೂರು ರೇಷನ್ಸ್ ಕಾರ್ಡ್ಗಳು ಹೊಂದಿದಂಥವರಿಗೆ ದುಡ್ಡು ಜಮಾ ಆಗೋದಿಲ್ಲ ಅಂತ ಸರ್ಕಾರ ತಿಳಿಸ್ತಾ ಬಂತು. ಇದರಲ್ಲಿ ಕೂಡ ಸಾಕಷ್ಟು ಜನ ಸಿಕ್ಕಿ ಬಿದ್ದಿದ್ದಾರೆ. ಅದರಲ್ಲಿ ಈಗೂ ಕೂಡ ಸಿಗ್ತಾ ಇದ್ದಾರೆ, ಮತ್ತೆ ಮತ್ತೆ ಸಿಗ್ತಾ ಇದ್ದಾರೆ. ಯಾಕಂದರೆ ಒಂದೇ ಮನೆಯಲ್ಲಿ ಅಣ್ಣ ತಮ್ಮಂದಿರಿದ್ದು ಅಥವಾ ಅಪ್ಪ ಕೂಡ ಇರ್ತಾನೆ, ಅಣ್ಣ ತಮ್ಮಂದಿರದ್ದು ಬೇರೆ ಬೇರೆ ರೇಷನ್ ಕಾರ್ಡು, ಅಪ್ಪಂದು ಬೇರೆ ರೇಷನ್ ಕಾರ್ಡು, ಹೀಗಾಗಿ ಒಂದೇ ಕಂತಿನ ಹಣ 6,000 ಒಂದೇ ಮನೆಯಲ್ಲಿ ಹೋಗುತ್ತೆ. ಅದೇ ಒಂದೇ ರೇಷನ್ ಕಾರ್ಡ್ನಲ್ಲಿ ಎಲ್ಲರ ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಬಹುದಲ್ವಾ? ಈ ರೀತಿ ಕ್ವಶನನ್ನು ಸರ್ಕಾರ ಮಾಡುತ್ತೆ. ಹಾಗಾಗಿ ನೀವು ಅದನ್ನು ಏನು ಮಾಡ್ಕೊಳ್ತೀರಿ ನೋಡಿ, ಒಂದೇ ಹೆಸರನ್ನು ಒಂದೇ ರೇಷನ್ ಕಾರ್ಡ್ನಲ್ಲಿ ಎಲ್ಲರ ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಉಳಿದ ಎರಡು ರೇಷನ್ ಕಾರ್ಡುಗಳು ರದ್ದಾಗುತ್ತೆ. ಸೊ ಅದೇ ರೀತಿಯಾಗಿ ಹೊಸ ಹೊಸ ಹೊಲ ಖರೀದಿ ಮಾಡೋದಾಗಿರಲಿ, ಪ್ಲಾಟ್ಗಳನ್ನು ಖರೀದಿ ಮಾಡೋದಾಗಿರಲಿ, ಈ ರೀತಿ ಮಾಡಿದೆ ಆದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ BPL ಇದ್ದರೆ APLಗೆ ಕನ್ವರ್ಟ್ ಆಗುತ್ತೆ, APL ಇದ್ದರೆ ರದ್ದಾಗುತ್ತೆ ಅನ್ನುವಂತಹ ಮಾಹಿತಿಯನ್ನು ತಿಳಿಸಲಾಗಿದೆ. ಒಟ್ಟಾರೆಯಾಗಿ ಯಾರ್ದು ಬೆಳವಣಿಗೆ ಆಗ್ತಾ ಇರುತ್ತೆ ಅದರ ಆಧಾರದ ಮೇಲೆ ನಿಮಗೆ ರೇಷನ್ ಕಾರ್ಡನ್ನು ನಾವು ಕೊಡ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಅದೇ ರೀತಿಯಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗಳನ್ನು ಚಾಲ್ತಿಯಲ್ಲಿ ಇಟ್ಕೊಳ್ಳಿ, ರೇಷನನ್ನು ಪ್ರತಿ ತಿಂಗಳು ಕೂಡ ತೆಗೆದುಕೊಳ್ತಾ ಇರಿ. ಅದೇ ರೀತಿಯಾಗಿ ರೇಷನನ್ನು ಮಾರಾಟ ಮಾಡ್ಕೊಳ್ಬೇಡಿ, ನಿಮಗೋಸ್ಕರ ಸರ್ಕಾರ ಕೊಡ್ತಿರುತ್ತೆ, ಅದನ್ನು ನೀವು ಯೂಸ್ ಮಾಡ್ಕೊಳ್ಬೇಕಂತ ಸರ್ಕಾರ ತಿಳಿಸ್ತಾ ಇದೆ. ಒಂದು ವೇಳೆ ಅದನ್ನು ಮಾರಾಟ ಮಾಡ್ತಾ ಇದ್ದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ನಾವು ರದ್ದು ಮಾಡ್ತೀವಿ ಅಂತ ತಿಳಿಸಲಾಗಿದೆ. ಇವು ಸಾಕಷ್ಟು ರೂಲ್ಸ್ಗಳನ್ನು ತಂದುಬಿಟ್ಟು ನಿಮಗೆ ರೇಷನ್ ಕಾರ್ಡ್ ಕೊಡೋದಾ ಬೇಡವಾ ಅಂತ ಆಹಾರ ಇಲಾಖೆ ಚಿಂತನೆ ಮಾಡಿ ತದನಂತರ ನಿಮಗೆ ರೇಷನನ್ನು ಕೊಡುವಂತಹ ಕೆಲಸ ಮಾಡುತ್ತೆ. ಹಾಗೆ ಗೃಹಲಕ್ಷ್ಮಿ ದುಡ್ಡನ್ನು ಜಮಾ ಮಾಡುವಂತಹ ಕೆಲಸ ಮಾಡುತ್ತೆ. ಎಲಿಜಿಬಲ್ ಇದ್ದೀರಾ ಇಲ್ವಾ ಅಂತಕ್ಕಂಥದ್ದನ್ನು ನೀವೇ ಒಂದು ಸ್ವಲ್ಪ ವೆರಿಫಿಕೇಷನ್ ಮಾಡ್ಕೊಳ್ಳಿ.